ಮೇಷರಾಶಿಯವರು ಆರೋಗ್ಯದ ದೃಷ್ಟಿಯಿಂದ ಸಾತ್ವಿಕವಾದಂತಹ, ಆದಷ್ಟು ಶುದ್ಧವಾಗಿರತಕ್ಕಂತಹ ಮಿತವಾದಂತಹ ಆಹಾರವನ್ನು ಸೇವನೆ ಮಾಡಿ. ರುಚಿಯ ಹಿಂದೆ ಬಿದ್ದು ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಮಾಡಿಕೊಳ್ಬೇಡಿ. ಶಕ್ತಿಯನ್ನು ಮೀರಿ ತಿಂತಕ್ಕಂಥದ್ದು, ಯಾವುದೋ ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ಬೇಡ. ಇದು ನಿಮ್ಮ ಯೋಗಕ್ಷೇಮಕ್ಕೆ ಅಂತ ಅರ್ಥ. ಹಣದ ವಿಚಾರದಲ್ಲಿ ಶಿಸ್ತುಬದ್ಧವಾಗಿದ್ದರೆ ಬಹಳ ಉತ್ತಮ. ದುಡ್ಡು ಕಾಸು ವಿಚಾರ ಬಂದಾಗ ನಾವು ಆದಷ್ಟು ಶಿಸ್ತನ್ನು ಕಾಪಾಡಿಕೊಳ್ಬೇಕು. ಯಾವುದಕ್ಕೆ ಯೋಗ್ಯವಾಗಿ ಹೇಗೆ ಖರ್ಚು ಮಾಡಬೇಕು ಮಾಡಿ. ಆದರೆ ಯಾವುದೋ ಒಂದು ವಿಚಾರಕ್ಕೆ ನೀವು ಲೆಕ್ಕವೇ ಇಲ್ಲದೆ ಅಥವಾ ಆ ವಿಚಾರವನ್ನೇ ಮನಸ್ಸಿನಲ್ಲಿಟ್ಟುಕೊಳ್ಳದಲೆ ಏನೋ ದುಂದು ವೆಚ್ಚವನ್ನು ಮಾಡಿದಾಗ ಸಮಸ್ಯೆಗಳಾದೀತು. ನಿಮ್ಮ ಮನಸ್ಸು ನಿಮ್ಮ ಹಿಡಿತದಲ್ಲಿರಲಿ. ಆಗ ಮಾತ್ರ ಸರಿಯಾದ ನಿರ್ಧಾರವನ್ನು ಮಾಡಲಿಕ್ಕೆ ಅವಕಾಶಗಳಾಗತ್ತೆ. ಮನಸ್ಸಿನ ಹಿಂದೆ ಓಡೋದು ಕಷ್ಟವಾಗತ್ತೆ. ತುಂಬ ಚಂಚಲವಾದಂತಹ ಮನಸ್ಸು ನಿಮ್ಮನ್ನು ಎಲ್ಲೆಲ್ಲಿಗೂ ಕರ್ಕೊಂಡು ಹೋಗ್ತಕ್ಕಂಥದ್ದು ಆಗಬಹುದು ಅಂತ ಅರ್ಥ. ಶ್ರೀಸೂಕ್ತ ಮಂತ್ರಗಳನ್ನು ಶ್ರವಣ ಮಾಡಿ, ಅನುಕೂಲ ಇರುವಂಥವ್ರು ಶ್ರೀಸೂಕ್ತ ಹೋಮವನ್ನು ಮಾಡಿಸಿ ಶುಭವಾಗಿ. ವೃಷಭ ರಾಶಿ, ನಿಮ್ಮ ದಿನಚರಿ ಬಹಳ ಶುದ್ಧವಾಗಿ ಶಿಸ್ತುಬದ್ಧವಾಗಿ ಇರತಕ್ಕಂಥದ್ದು. ಅದನ್ನು ಹಾಗೆ ದಿನ ಕಳೆಯುವವರೆಗೂ ಕೂಡ ಮುಂದುವರಿಸ್ಕೊಂಡು ಹೋಗಬೇಕಾದಂಥದ್ದು. ವಿಶೇಷವಾಗಿ ದೇವರ ದರ್ಶನಕ್ಕೆ ದೇವಾಲಯಕ್ಕೆ ಹೋಗ್ಬೋದು, ಪುಣ್ಯಕ್ಷೇತ್ರಗಳಿಗೆ ದರ್ಶನಕ್ಕೆ ಹೋಗ್ಬೋದು. ಇದೆಲ್ಲ ಯೋಗಗಳು ಕೂಡಿ ಬರುವಂಥದ್ದು. ಆಕಸ್ಮಿಕವಾಗಿ ಮಹಾತ್ಮರ ಭೇಟಿ ಆಗ್ಬೋದು, ಯಾರೋ ಸಾಧಕರ ಭೇಟಿಯಾಗತ್ತೆ, ಧರ್ಮ ಮುಖಂಡರ ಭೇಟಿಯಾಗತ್ತೆ, ಉತ್ತಮ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥವರ ಭೇಟಿಯಾಗತ್ತೆ, ಯಾವುದೋರಾದರೂ ಆಗಬಹುದು. ಅದು ಯೋಗ ಅಂತ ಹೇಳಿ ಭಾವಿಸ್ಬೇಕು. ವಿದ್ಯಾರ್ಥಿಗಳಿಗೆ ಮಾತ್ರ ತುಂಬ ಆತಂಕ ಉಂಟಾಗ್ತಕ್ಕಂತಹ ದಿವಸ, ಹೆದರಿಕೆ, ಮುಂಬರುವಂತಹ ಪರೀಕ್ಷೆಯಲ್ಲಿ ಏನಾಗಿಬಿಡುತ್ತೋ ಅನ್ನುವಂತಹ ಭಯ. ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ, ಕರ್ತವ್ಯ ಪ್ರಜ್ಞೆಯಿಂದ ಅಧ್ಯಯನವನ್ನು ಮಾಡಿದಾಗ ಈ ರೀತಿಯ ಆತಂಕಗಳು ದೂರವಾಗುತ್ತೆ ಎನ್ನುವಂತಹದ್ದು ಕಿವಿ ಮಾತು. ಸಂಜೆಯ ವೇಳೆಗೆ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ, ಶುಭ ಸುದ್ದಿ ಸಿಕ್ಕುವಂತಹದ್ದು. ನಿಮ್ಮ ವ್ಯಾಸಂಗ ಕ್ಷೇತ್ರಕ್ಕೆ ಬೇಕಾದಂತಹ, ಅದಕ್ಕೆ ಪೂರಕವಾದಂತಹ ಅನುಕೂಲಗಳು ನಿಮಗೆ ಆಗುವಂಥದ್ದಾಗತ್ತೆ. ಶನೈಶ್ಚರನನ್ನ ಪ್ರಾರ್ಥನೆ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಎಂಬತಕ್ಕಂತಹ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಲಿ. ಮಿಥುನ ರಾಶಿ, ಈ ದಿವಸ ನಿಮ್ಮ ವ್ಯವಹಾರ, ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಚರ್ಚೆಗಳು ನಡೀತಕ್ಕಂಥದ್ದಾಗತ್ತೆ. ಕುಟುಂಬದಲ್ಲಿ ತುಂಬಾ ಸಂತೋಷದ ವಾತಾವರಣ ಇರುತ್ತೆ. ಯಾವುದೋ ಸಣ್ಣ ಪುಟ್ಟ ವಿಚಾರಗಳಿಂದ ಆ ಸಂತೋಷಕ್ಕೆ ಭಂಗವನ್ನು ತಂದುಕೊಳ್ಳುವಂಥದ್ದು ಬೇಡ ಅನ್ನುವಂಥದ್ದು. ಆಕಸ್ಮಿಕವಾಗಿ ಎದೆಯ ಭಾಗದಲ್ಲಿ ನೋವು ಬರುವಂಥದ್ದು, ತುಂಬ ಆತಂಕ ಪಡುವಂಥದ್ದು, ಮನೆಯವರೆಲ್ಲರೂ ಕೂಡ ಗಾಬರಿಯಾಗುವಂತಹ ಒಂದು ವಾತಾವರಣ ಉಂಟಾಗಬಹುದು. ಜೀವನಕ್ಕಿಂತ ಜೀವ ಮುಖ್ಯ ಅನ್ನುವಂಥದ್ದು ಗೊತ್ತಾಗಬೇಕು. ನಾವು ಸರಿಯಾಗಿ ಬದುಕಿದ್ರೆ ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು, ಜೀವನವನ್ನು ಹೇಗೆ ಬೇಕಾದರೂ ರೂಪಿಸ್ಕೊಳ್ಬಹುದು ಅನ್ನುವಂಥದ್ದು ಗೊತ್ತಿರಬೇಕು.
ನಮ್ಮ ಐಷಾರಾಮಿ ಜೀವನವೇ ಎಲ್ಲವುದನ್ನು ನಮಗೆ ಕೊಡುತ್ತೆ ಅಂತ ಹೇಳಿ ಹೇಳಿ ಅಂದುಕೊಳ್ಳುವಂಥದ್ದಿದೆಯಲ್ಲ, ಅದು ಮೂರ್ಖತನವಾಗುತ್ತೆ. ಯಾವುದು ಏನೇ ಇದ್ದರೂ ಕೂಡ ಆರೋಗ್ಯವಾಗಲಿ ಜೀವವಾಗಲಿ ತಂದುಕೊಡೋದಕ್ಕೆ ಸಾಧ್ಯ ಆಗದೇ ಇರತಕ್ಕಂಥದ್ದು. ತ್ವರಿತ ರುದ್ರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಲಿ. ಕರ್ಕಾಟಕ ರಾಶಿ, ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಭಿನ್ನಾಭಿಪ್ರಾಯಗಳು ಏರ್ಪಾಟಾಗುತ್ತೆ. ಮಾತಿಗೆ ಮಾತು ಬೆಳೆಯುತ್ತೆ. ನಿಮ್ಮ ವಯೋಮಾನಕ್ಕನುಗುಣವಾಗಿ ನಿಮ್ಮ ವ್ಯವಹಾರಕ್ಕೆ, ವಿದ್ಯಾಭ್ಯಾಸಕ್ಕೆ, ಅದಕ್ಕೆ ಪೂರಕವಾದಂತಹ ವಿಚಾರಗಳಲ್ಲಿ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಸಂಬಂಧಪಟ್ಟಂತಹ ವಿಚಾರಗಳು ಚರ್ಚೆಗೆ ಬಂದು ಭಿನ್ನಾಭಿಪ್ರಾಯಗಳು ಅಲ್ಲಿ ಶುರುವಾಗುತ್ತೆ. ನೀವು ನಾನು ಹೇಳಿದ್ದೇ ಸರಿ ಅನ್ನುವಂತಹ ವಾದ, ಸ್ನೇಹಿತರೂ ಕೂಡ ಹಾಗೆ ಮಾಡ್ತಾರೆ. ಸೋಲುವವರು ಯಾರು, ಅದು ಪ್ರಶ್ನೆ ಆಗುತ್ತೆ. ಸಂಶೋಧನಾ ವಿದ್ಯಾರ್ಥಿಗಳಿಗೆ ತುಂಬ ಶುಭವಾದಂತಹ ದಿವಸ. ತಾವು ಪ್ರಯತ್ನಪೂರ್ವಕವಾಗಿ ಮಾಡಿದಂತಹ ಯಾವ ಕೃಷಿ ಇದೆ ಅಥವಾ ಸಂಶೋಧನೆ ಇದೆ ಅಥವಾ ಆವಿಷ್ಕಾರ ಇದೆ, ಅದಕ್ಕೆ ವಿಶೇಷವಾದಂತಹ ಮಾನ್ಯತೆ ದೊರಕತಕ್ಕಂತಹದ್ದು. ಪರಿಶ್ರಮದಿಂದ ಕಷ್ಟಪಟ್ಟು ಕಲೆ ಹಾಕಿದಂತಹ ವಿಚಾರ ಅದು ಗೌರವವನ್ನು ಪಡ್ಕೊಳ್ಳುತ್ತೆ, ನಿಮ್ಮ ಕೀರ್ತಿಯನ್ನು ಹೆಚ್ಚು ಮಾಡುತ್ತೆ. ಪರಿಶ್ರಮ ಸಾರ್ಥಕವಾಯಿತು ಅಂತಕ್ಕಂತಹ ಮನೋಭಾವ ನಿಮ್ಮಲ್ಲಿ ಮೂಡುವಂಥದ್ದಾಗುತ್ತೆ. ಬೇಜವಾಬ್ದಾರಿಯಿಂದ ವಾಹನ ಅಪಘಾತವಾಗುತ್ತೆ. ಯಾವುದೋ ಮೋಜು ಮಸ್ತಿಯ ಮನಸ್ಸಿನಲ್ಲಿ ಆ ಒಂದು ಚಿಂತನೆಯಲ್ಲಿ ಇದ್ದಂಥವರ ವಾಹನಗಳು ಅಪಘಾತಕ್ಕೆ ಈಡಾಗತ್ತೆ. ಎಚ್ಚರಿಕೆ ವಹಿಸಬೇಕು. ಜೊತೆಗೆ ನಿಮ್ಮಿಂದ ಬೇರೆಯವರಿಗಾಗತಕ್ಕಂತಹ ಹಾನಿಯನ್ನು ತಪ್ಪಿಸಬೇಕು, ಮನುಷ್ಯತ್ವವನ್ನು ಅಲ್ಲಿ ತೋರಿಸಬೇಕಾದಂತಹದ್ದು ಮುಖ್ಯವಾಗುತ್ತೆ. ಮೃತ್ಯುಂಜಯನನ್ನ ಪ್ರಾರ್ಥನೆ ಮಾಡಿ ಮೃತ್ಯುಕಂಟಕ ಏನೇ ಇದ್ರೂ ಕೂಡ ನಿವಾರಣೆಯಾಗಲಿ, ಶುಭವಾಗಲಿ. ಸಿಂಹರಾಶಿ, ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಮೇಲಧಿಕಾರಿಗಳಿಂದ ಕಿರಿಕಿರಿ ಉಂಟಾಗ್ತಕ್ಕಂತಹ ದಿವಸ. ನಿಮಗೆ ಯಾವುದು ಫೋನ್ ಕರೆ ಬರಬಹುದು ಅಥವಾ ಇನ್ಯಾವುದೋ ಒತ್ತಡಗಳನ್ನು ನಿಮ್ಮ ಮೇಲೆ ಹೇರಬಹುದು. ಇದೆಲ್ಲವನ್ನ ಗಮನಿಸ್ಕೊಳ್ಬೇಕು. ಮೇಲಧಿಕಾರಿಗಳ ಜೊತೆಯಲ್ಲಿ ಯಾವುದೇ ಕಾರಣಕ್ಕೂ ವಾದ ವಿವಾದಗಳನ್ನು ಮಾಡಬೇಡಿ, ಅದು ನಿಮ್ಮ ಕೆಲಸಕ್ಕೆ ಕುತ್ತನ್ನು ತರಬಹುದು. ಎಚ್ಚರಿಕೆ ಅಂತಕ್ಕಂಥದ್ದಿರಬೇಕು. ಯಾವುದೇ ರೀತಿಯ ವಿಚಾರವನ್ನು ಚರ್ಚೆ ಮಾಡದೇ ಇದ್ದರೆ ಬಹಳ ಒಳ್ಳೆಯದಾಗಿರುವಂತಹ ದಿವಸ ಇದಾಗಿರುತ್ತೆ. ವಿದೇಶಿ ವಾಸಿಗಳಲ್ಲೂ ಕೂಡ ಕೆಲಸ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಿರಿಕಿರಿಯಾಗುತ್ತೆ. ಕೆಲಸವನ್ನು ಕಳ್ಕೊಳ್ತಕ್ಕಂತಹ ಪರಿಸ್ಥಿತಿ ಉದ್ಭವ ಆಗಬಹುದು ಅಥವಾ ನೌಕರಿಯಲ್ಲಿ ಅಸ್ಥಿರತೆ ಕಾಡಬಹುದು. ಯಾವತ್ತು ನನ್ನನ್ನು ಕೆಲಸದಿಂದ ತೆಗೀತಾರೋ ಅನ್ನುವಂತಹ ಒಂದು ಪರಿಸ್ಥಿತಿ ಕಾಡಬಹುದು ಅಂತ ಅರ್ಥ. ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಹಿಡಿತ ಇರಲಿ, ಇಲ್ಲದಿದ್ದರೆ ತೊಂದರೆಯನ್ನು ಮಾಡಿಕೊಳ್ತೀರಿ. ಯಾವುದೋ ಆವೇಶದಲ್ಲಿ ರೋಷದಲ್ಲಿ ಏನಾದರೂ ಮಾತಾಡಿಬಿಟ್ರೆ ಅದು ತೊಂದರೆಯಾಗತ್ತೆ. ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರವನ್ನು ಶ್ರವಣ ಮಾಡಿ ಅಥವಾ ಅನುಕೂಲ ಇರುವಂಥವರು ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ ಪಾರಾಯಣವನ್ನು ಮಾಡಿಸಿ, ಶುಭವಾಗಲಿ.
ಕನ್ಯಾ ರಾಶಿ, ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನು ನೋಡ್ತೀರಿ. ಅದರಲ್ಲಿ ಇವತ್ತು ಆಗತಕ್ಕಂತಹ ಬದಲಾವಣೆಯೂ ಕೂಡ ಮುಖ್ಯವಾದಂತಹ ಘಟ್ಟ ಅಂತ ಹೇಳಿ ಭಾವಿಸಬೇಕು. ನಿಮ್ಮ ಉದ್ಯೋಗ ಬದಲಾಗಬಹುದು, ಬಡ್ತಿ ಸಿಕ್ಕಬಹುದು ಅಥವಾ ಸಂಬಳ ಹೆಚ್ಚಾಗಬಹುದು. ಈ ರೀತಿ ಧನಾತ್ಮಕವಾದಂತಹ ಬದಲಾವಣೆಯನ್ನು ನೀವು ಕಾಣಲಿಕ್ಕೆ ಅವಕಾಶಗಳಿದೆ. ಮಾನಸಿಕವಾಗಿ ಮಾತ್ರ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಹೊರಗಿನ ಪ್ರಪಂಚಕ್ಕೆ ನೋಡುವಂಥವ್ರಿಗೆ ಏನೋ ಬದಲಾವಣೆ ಆಯಿತು, ಅನುಕೂಲ ಆಯಿತು ಅಂತ ಗೊತ್ತಾಗುತ್ತೆ. ಮಾನಸಿಕವಾಗಿ ಮಾತ್ರ ಹಾಗೇ ಇರ್ತೀರಿ. ಆ ಮಾನಸಿಕವಾದ ಬದಲಾವಣೆ ಬೇಕು. ಏನಿದೆಯೋ ಅದರಲ್ಲಿ ತೃಪ್ತಿಯನ್ನು ಪಡಬೇಕು. ಏನು ಸಿಕ್ತೋ ಅದು ನಮ್ಮದು ಅಂತ ಹೇಳಿ ಭಾವಿಸ್ಬೇಕು. ನಮ್ಮದಲ್ಲದೇ ಇರತಕ್ಕಂಥದ್ದಕ್ಕೆ ನಮ್ಮ ಶಕ್ತಿಯನ್ನ ಮೀರಿ ಯೋಚನೆ ಮಾಡೋದಕ್ಕೆ ನಾವು ಅರ್ಹರ ಅಲ್ಲವ ಅನ್ನುವಂಥದ್ದನ್ನು ಯೋಚಿಸಬೇಕಾದಂಥದ್ದು. ಅತೃಪ್ತಿರೇವ ದಾರಿದ್ರ್ಯಂ ತೃಪ್ತಿರೇವ ಮಹದ್ಧನಂ ಮನಸ್ಸಿ ಚ ಪರ್ಯಷ್ಟೇ ಕೋರ್ಥವಾನ್ ಕೋ ದರಿದ್ರಃ ಅಂತ ಶಾಸ್ತ್ರ ಹೇಳುತ್ತೆ. ನಮಗೆ ಏನಿದೆಯೋ ಅದರಲ್ಲಿ ನಾವು ತೃಪ್ತಿಯನ್ನು ಪಟ್ಟರೆ ಅದು ಶ್ರೀಮಂತಿಕೆ. ನಮಗೆ ಸಿಕ್ಕಲಿಲ್ವಲ್ಲ ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇದ್ರೆ, ಅದೇ ಒಂದು ವಿಚಾರದಲ್ಲಿ ನರಳ್ತಾ ಇದ್ರೆ ಅದು ದಾರಿದ್ರ್ಯ. ನಮಗೆಲ್ಲವೂ ಇರುತ್ತೆ, ಇನ್ನೂ ಬೇಕು ಮತ್ತೂ ಬೇಕು ಅಂತಕ್ಕಂಥದ್ದಕ್ಕೆ ಮಿತಿ ಇಲ್ಲದೆ ಮುಂದೆ ಹೋದಾಗ ಅದು ದಾರಿದ್ರ್ಯವಾಗಿ ಪರಿಣಮಿಸ್ತಕ್ಕಂಥದ್ದಾಗತ್ತೆ. ನಿಮ್ಮ ಪಿತೃದೇವತೆಗಳನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಅವರ ಅನುಗ್ರಹ ಆಶೀರ್ವಾದ ನಿಮಗೆ ರಕ್ಷಣೆಯನ್ನು ನೀಡಲಿ. ಶುಭವಾಗಿ. ತುಲಾರಾಶಿ, ರಾಜಕಾರಣಿಗಳು ತಮ್ಮ ರಾಜತಾಂತ್ರಿಕತೆಯನ್ನು ಹೆಚ್ಚು ಮಾಡಿಕೊಳ್ತಕ್ಕಂಥದ್ದು, ತಮ್ಮ ಪ್ರಭಾವವನ್ನು ಬೀರ್ತಕ್ಕಂಥದ್ದು ಈ ದಿವಸ ವಿಶೇಷವಾಗಿ ಕಾಣುತ್ತೆ. ನಿಮ್ಮ ಪ್ರಾಮಾಣಿಕವಾದಂತಹ ಕೆಲಸಗಳೇನಿದೆ ಅದರಿಂದ ನಿಮಗೆ ಗೌರವ, ಸ್ಥಾನಬಲ ಇವೆಲ್ಲ ಹೆಚ್ಚಾಗುವಂಥದ್ದು. ಪ್ರಾಮಾಣಿಕತೆ ಇಲ್ಲದೆ ನೀವು ಏನೇ ಮಾಡಿದರೂ ಕೂಡ ಜನ ಎದುರಿನಲ್ಲಿ ನಿಮ್ಮನ್ನು ಹೊಗಳಬಹುದು, ಭಯದಿಂದ ನಿಮ್ಮನ್ನು ಹೊಗಳಬಹುದು, ಮನಃಪೂರ್ವಕವಾಗಿ ಪ್ರೀತಿಯಿಂದ ನಿಮ್ಮನ್ನು ಒಪ್ಪಿಕೊಳ್ತಕ್ಕಂತಹದ್ದು ಕಷ್ಟ ಸಾಧ್ಯವಾಗತ್ತೆ. ನಿಮ್ಮೆಲ್ಲ ಕಾರ್ಯಗಳು ಸುಗಮವಾಗಿ ನಡೆಯುವಂತೆ ಕಾಣ್ತಕ್ಕಂಥದ್ದು. ಆದರೆ ಯಾವ ಕೆಲಸವೂ ಕೂಡ ಆಗೋದಿಲ್ಲ, ಎಚ್ಚರಿಕೆ ಇರಲಿ. ಯಾವುದೇ ಕಾರಣಕ್ಕೂ ಕೂಡ ಕ್ಷುಲ್ಲಕ ರಾಜಕಾರಣವನ್ನು ಮಾಡಬೇಡಿ. ನಿಮ್ಮ ಗೌರವಕ್ಕೆ ಅದು ಶೋಭೆಯನ್ನ ತರುವಂಥದ್ದಲ್ಲ. ಮೇಧಾ ದಕ್ಷಿಣಾಮೂರ್ತಿಯನ್ನ ಸ್ಮರಣೆ ಮಾಡಿ, ಪ್ರಾರ್ಥನೆ ಮಾಡಿ, ಆರಾಧನೆ ಮಾಡಿ, ಉಪಾಸನೆ ಮಾಡಿ. ಶುಭವಾಗಿ. ವೃಶ್ಚಿಕ ರಾಶಿ, ವ್ಯಾವಹಾರಿಕವಾಗಿ ನಿಮ್ಮ ಮನಸ್ಸಿನಲ್ಲಿ ಹತ್ತಾರು ಆಲೋಚನೆಗಳು ಒಟ್ಟಿಗೆ ಬರ್ತಕ್ಕಂತಹದ್ದು. ಯಾವುದನ್ನು ಮಾಡಬೇಕು, ಯಾವುದರಲ್ಲಿ ನಾನು ಗುರಿಯನ್ನು ತಲುಪಬೇಕು ಅಂತಕ್ಕಂಥದ್ದಾಗತ್ತೆ. ಆದರೆ ಯಾವುದೇ ತೀರ್ಮಾನಕ್ಕೂ ಬರಕ್ಕಾಗ್ದಲೆ ಗೊಂದಲವನ್ನು ಸೃಷ್ಟಿ ಮಾಡ್ಕೊಳ್ತೀರಿ. ಪ್ರಯೋಜನ ಏನು? ಇದು ಬಹಳ ಮುಖ್ಯವಾಗತ್ತೆ. ಮನೆಯಲ್ಲಿ ಹಿಂದೆ ಖರೀದಿ ಮಾಡ್ತಕ್ಕಂತಹ ವಸ್ತುವಿನ ಬಗ್ಗೆ ತಿಳಿದು ಕೋಪ ಬರುತ್ತೆ. ಮನೆಯಲ್ಲಿ ಮಾತೆಯರು ಯಾವುದೋ ಆ ಸಂದರ್ಭಕ್ಕೆ ಅನುಗುಣವಾದಂತಹ ಪದಾರ್ಥವನ್ನು ಕೊಂಡುಕೊಂಡಿಟ್ಟಿರ್ತಾರೆ, ನಿಮ್ಮ ಗಮನಕ್ಕೆ ತಂದಿರೋದಿಲ್ಲ.
ಯಾವುದೋ ವಿಷಯದಲ್ಲಿ ನಿಮಗೆ ಅದು ಗೊತ್ತಾಗತ್ತೆ, ಸಿಟ್ಟಿಗೆ ಹೇಳ್ತೀರಿ, ಅವರ ಮಾಡಿದ್ದು ತಪ್ಪು ಅನ್ನುವಂತಹ ವಾದ ನಡೆಯುತ್ತೆ, ತಪ್ಪಿರಬಹುದು. ಆದರೆ ಯಾವ ಮಟ್ಟದಲ್ಲಿ ಅದು ಅಂತಂದರೆ ದೊಡ್ಡದಾಗಿ ಜಗಳಕ್ಕೆ ಕಾರಣವಾಗುತ್ತೆ. ನಿಮ್ಮ ಕೋಪದಿಂದ ಮನಸ್ತಾಪಕ್ಕೆ ಕಾರಣವಾಗುತ್ತೆ. ತಾಳ್ಮೆಯಿಂದ ಇದ್ದರೆ ಬಹಳ ಒಳ್ಳೆಯದು. ಕೋಪದಿಂದ ಅನಾಹುತಕ್ಕೆ ಕಾರಣವಾಗುತ್ತೆ ಎನ್ನುವಂಥದ್ದು ಗೊತ್ತಿರಲಿ. ಭಗವಂತನ ವಿಶೇಷವಾದಂತಹ ಅವತಾರಗಳನ್ನು, ಅದರಲ್ಲೂ ದಶಾವತಾರವನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಧನಸ್ಸು ರಾಶಿ, ಆರೋಗ್ಯದ ದೃಷ್ಟಿಯಿಂದ ನಿಮಗೊಂದು ಸ್ವಲ್ಪ ಸಮಸ್ಯೆ ಆಗುವಂತಹ ಸೂಚನೆಗಳಿದೆ, ಎಚ್ಚರಿಕೆ ಇರಲಿ. ನಿದ್ರಾಹೀನತೆ ಮತ್ತು ನರಗಳ ದೌರ್ಬಲ್ಯ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು, ನರಗಳ ನೋವು ನಿಮಗೆ ಕಾಟವನ್ನು ಕೊಡುವಂಥದ್ದಾಗತ್ತೆ. ನೀವೇ ಎಲ್ಲವುದನ್ನು ಆರೈಕೆ ಮಾಡಿಕೊಳ್ತೀನಿ ಅಂತಕ್ಕಂಥದ್ದನ್ನು ಬಿಟ್ಟು ಸರಿಯಾದಂತಹ ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ ಅಂತಕ್ಕಂಥದ್ದು. ನಿಮ್ಮ ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳವಾಗತಕ್ಕಂತಹ ಸಾಧ್ಯತೆ. ಪ್ರೇಮಿಗಳು ಪರಸ್ಪರ ಅಸಹನೆಯಿಂದ ಜಗಳವಾಡ್ತಕ್ಕಂಥದ್ದು, ಒಬ್ಬರನ್ನು ಒಬ್ಬರು ಒಪ್ಪಿಕೊಳ್ಳದೆ ಇರತಕ್ಕಂಥದ್ದು, ಒಬ್ಬರ ತತ್ವ ಸಿದ್ಧಾಂತ ಒಬ್ಬರ ವಿಚಾರ ಮತ್ತೊಬ್ಬರಿಗೆ ಸರಿ ಅಂತ ಹೇಳಿ ಅನ್ನಿಸದೇ ಇರತಕ್ಕಂಥದ್ದು, ಇದಕ್ಕೆಲ್ಲ ಕಾರಣವಾದೀತು. ಅದನ್ನು ಗಮನಿಸ್ಕೊಳ್ಬೇಕು. ನಿಮ್ಮ ಮಾತು ಬಹಳ ಮೃದುವಾಗಿರಲಿ. ಒರಟುತನದ ಮಾತಿನಿಂದ ಮನಸ್ಸು ಒಡೆಯುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಪ್ರೀತಿ ಪ್ರೇಮಗಳು ಕೂಡ ದೂರವಾಗುವಂತಹ ಸಾಧ್ಯತೆ ಇರುತ್ತೆ. ಆಡ್ತಕ್ಕಂತಹ ಮಾತು, ಸಂಸ್ಕಾರ ಇಲ್ಲದೆ ಇರತಕ್ಕಂತಹ ಮಾತು ಅನ್ನುವ ಮಾತು ಬಹಳ ಪ್ರಚಾರಕ್ಕೆ ಬರ್ತಕ್ಕಂಥದ್ದಾಗತ್ತೆ. ವೇಣುಗೋಪಾಲನನ್ನ ಪ್ರಾರ್ಥನೆಯನ್ನು ಮಾಡಿ ವಾಕ್ಶುದ್ಧವಾಗಲಿ, ಶುಭವಾಗಲಿ. ಮಕರ ರಾಶಿ, ನಿಮ್ಮ ಜೀವನದಲ್ಲಿ ನಗು, ಹಾಸ್ಯ ಇತ್ಯಾದಿಗಳೆಲ್ಲ ಇರಲಿ ಅಂತ ತುಂಬ ಹಂಬಲಿಸ್ತೀರಿ. ಆದರೆ ಅದು ಸಾಧ್ಯನಾ ಅಂತ ಹೇಳಿ ಯೋಚಿಸಬೇಕು. ನಿಮ್ಮ ಪೂರ್ವಜರು ಮಾಡಿದಂತಹ ಆಸ್ತಿ ನಿಮಗೆ ಸಿಕ್ಕುವಂತಹ ಯೋಗ. ಶ್ರೀಕೃಷ್ಣನ ಪೂಜೆ, ಅದರಿಂದ ಲಭಿಸ್ತಕ್ಕಂತಹ ಪುಣ್ಯಾಂಶ ಇವೆಲ್ಲವೂ ಕೂಡ ನಿಮಗೆ ಲಭ್ಯ. ಹಾಸ್ಯ ಕಲಾವಿದರು, ಮಿಮಿಕ್ರಿ ಮಾಡ್ತಕ್ಕಂಥವ್ರು, ಇವರಿಗೆಲ್ಲ ಶುಭವಾದಂತಹ ದಿವಸ. ತಮ್ಮ ವೃತ್ತಿಯಿಂದ, ತಮ್ಮಲ್ಲಿರ್ತಕ್ಕಂತಹ ವಿಶೇಷ ಪ್ರತಿಭೆಯಿಂದ ಜನರನ್ನು ಸಂತೋಷಗೊಳಿಸ್ತೀರಿ, ಜೊತೆಗೆ ತಾವು ಕೂಡ ಲಾಭವನ್ನು ಗಳಿಸ್ತೀರಿ ಅಂತಕ್ಕಂಥದ್ದು. ಈಶ್ವರನ ವಾಹನ ನಂದೀಶ್ವರನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ, ಬಾಡಿಗೆ ಮನೆಯಲ್ಲಿರ್ತಕ್ಕಂಥವ್ರಿಗೆ ಶುಭವಾದಂತಹ ದಿವಸ ಇದು. ಸ್ವಂತ ಮನೆಯನ್ನು ಮಾಡ್ಕೊಳ್ತಕ್ಕಂತಹ, ಮನೆ ಕಟ್ಟತಕ್ಕಂತಹ, ಖರೀದಿ ಮಾಡ್ತಕ್ಕಂತಹ ಯೋಗ ನಿಮ್ಮ ಪಾಲಿಗೆ ಬರುವಂಥದ್ದು. ಅದರ ಬಗ್ಗೆ ಚರ್ಚೆ ನಡೆಯುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಮನೆಯ ಕಟ್ಟುವ ವಿಚಾರ ಅಥವಾ ಹೊಸ ಮನೆಯ ಖರೀದಿಯ ವಿಚಾರಕ್ಕೆ ಶುಭ ಸುದ್ದಿಯೂ ಕೂಡ ಇರತಕ್ಕಂಥದ್ದು. ತುಂಬ ಸಂತೋಷವಾಗಿ ಇರಬಹುದಾದಂತಹ ದಿವಸ. ಯಾವುದನ್ನು ಕೂಡ ಹಾಳು ಮಾಡಿಕೊಳ್ಬೇಡಿ ಅನ್ನುವಂಥದ್ದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಕಾಣುತ್ತೆ, ಎಚ್ಚರಿಕೆಯನ್ನು ವಹಿಸಿ ಭೂದೇವಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ.
ಕೊನೆಯದಾಗಿ ಮೀನರಾಶಿ. ಯಾವುದೇ ಕೆಲಸ ಮಾಡೋದಕ್ಕೂ ಮನಸ್ಸಿರಲಿಲ್ಲ. ಮನಸ್ಸಿಲ್ಲ ಅಂತಾದರೆ ಆ ಕೆಲಸದ ಗುಣಮಟ್ಟ ಚೆನ್ನಾಗಿರೋದಿಲ್ಲ. ಏನೋ ಬಲವಂತಕ್ಕೆ ಆ ಕೆಲಸಗಳನ್ನು ಮಾಡಬೇಕಾಗತ್ತೆ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಹು ಅನ್ನುವಂತಹ ಮಾತು ನಮಗೆ ಆಗಾಗ ಜ್ಞಾಪಕಕ್ಕೆ ಬರಬೇಕಾಗತ್ತೆ. ನಿಮ್ಮ ಆಲಸ್ಯ, ಸೋಮಾರಿತನ ನಿಮ್ಮ ಕೆಲಸಗಳನ್ನು ಹಾಳು ಮಾಡುತ್ತೆ ಅನ್ನುವಂಥದ್ದು ಗೊತ್ತಾಗಬೇಕು. ಆಲಸ್ಯ ಅಂತಕ್ಕಂಥದ್ದು ಮನುಷ್ಯನ ಶರೀರದಲ್ಲಿರ್ತಕ್ಕಂತಹ ದೊಡ್ಡ ಶತ್ರು. ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪುಹು. ಶರೀರದಲ್ಲಿರ್ತಕ್ಕಂತಹ ದೊಡ್ಡ ವಿರೋಧಿ ಶತ್ರು ಯಾರು ಅಂತಂದರೆ ಅದು ಆಲಸ್ಯ, ಸೋಮಾರಿತನ, ಜಾಡ್ಯ. ಅದು ದೂರವಾದರೆ ಮಾತ್ರ ಸರಿಯಾಗುವಂಥದ್ದು. ಅದೃಷ್ಟ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸರಿಯಾಗಿ ಒಲಿಬೇಕು, ಸಕಾಲದಲ್ಲಿ ಆಗಬೇಕು ಅಂತಂದರೆ ಆಲಸ್ಯವನ್ನು ಬಿಟ್ಟು ಸಮಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಾದಂಥದ್ದು. ಸಾಯಂಕಾಲದ ವೇಳೆ ಅನಿರೀಕ್ಷಿತವಾಗಿ ಹಣ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಯಾವುದೋ ಕೀಟ ಅಥವಾ ಇನ್ಯಾವುದೋ ಹುಳ ನಿಮಗೆ ಕಚ್ಚಿ ಅದು ಅಲರ್ಜಿಯ ರೀತಿಯಲ್ಲಿ ಆಗಬಹುದು ಅಂತ ಅರ್ಥ. ಪಂಚಮುಖಿ ಆಂಜನೇಯ ಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಶುಭವಾಗಿ.